ಹಾಯ್, ಹಲೋ ಎವ್ರಿವನ್, ನಮಸ್ತೆ, good afternoon. Welcome back to my Vidyaraj EduPoint YouTube channel. YouTube ಚಾನಲ್ಗೆ ತಮ್ಮೆಲ್ಲರಿಗೂ ಕೂಡ ಸ್ವಾಗತ ಆ್ಯಂಡ್ welcome all. ಸ್ನೇಹಿತರೆ, ಇವತ್ತಿನ ಈ ಕ್ಲಾಸಲ್ಲಿ ನಾನು ಓದಿದ್ದನ್ನು ಚೆನ್ನಾಗಿ ನೆನಪಿಟ್ಕೊಳ್ಳಿಕ್ಕೆ ಏನೇನೆಲ್ಲ ಮಾಡಬಹುದು ಅದ್ರ ಬಗ್ಗೆ ಇವತ್ತು ಸಂಪೂರ್ಣ ಮಾಹಿತಿಯನ್ನು ತೊಗೊಂಡು ಬಂದಿದ್ದೀನಿ ಸ್ನೇಹಿತರೆ. ಸೊ ವಿಡಿಯೋ ಕೊನೆಯವರೆಗೂ ನೋಡಿ, ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಸೊ ಅದಕ್ಕೂ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ರೋ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಫಟಾಫಟ್ ಅಂತ ವಿಡಿಯೋನ ನೋಡ್ತಾ ಹೋಗೋಣ. ಓಕೆ, ಬನ್ನಿ ಸ್ನೇಹಿತರೆ, ಮೊದಲೇದಾಗಿ ಓದಿದ್ದನ್ನು ನೆನಪಿಟ್ಕೊಳ್ಳುವಂತಹ ತಂತ್ರ ಯಾವುದು ಅಂತ ನೋಡೋಣ. ಓದುವುದರ ಜೊತೆಗೆ ಓದಿದ್ದನ್ನು ಚೆನ್ನಾಗಿ ನೆನಪಿಟ್ಕೊಳ್ಳುವಂತಹ ತಂತ್ರ ಬಹಳ ಮುಖ್ಯ ಆಗಿರುತ್ತೆ. ಹೀಗಾಗಿ ವಿದ್ಯಾರ್ಥಿಗಳು ಕೆಲ ಅಭ್ಯಾಸದ ತಂತ್ರಗಳನ್ನು ಸಹ ರೂಢಿಸಿಕೊಂಡಿರೋದು ಬಹಳ ಮುಖ್ಯ ಆಗಿರುತ್ತೆ. ಅದಕ್ಕೆ ಬೇಕಾದಂತಹ ಕೆಲ ಟಿಪ್ಸನ್ನು ಈಗ ನೋಡೋಣವಾ? ಎಸ್, ನಾನಂತೂ ರೆಡಿ ಇದ್ದೀನಿ, ನೀವು ಕೂಡ ರೆಡಿ ಇದ್ದೀರಾ ಅಂತ ಅನ್ಕೊತೀನಿ. ಫಟಾಫಟ್ ಅಂತ ತಡ ಮಾಡ್ದೇ ಶುರು ಮಾಡೋಣ. ಎಸ್, ಫಸ್ಟ್ ಟಿಪ್ ಬಂದು ಓದುವ ಮುನ್ನ ಗಮನ ಹರಿಸಿ. ಅಂದರೆ ಪುಸ್ತಕ ತೆರೆದ ತಕ್ಷಣ ಓದಲಿಕ್ಕೆ ಆರಂಭಿಸುವುದ ಬದಲು ಮೊದಲು ಏನು ಮಾಡಬೇಕು, ನಿಮ್ಮನ್ನು ನೀವು ಸಿದ್ಧತೆ ಮಾಡಿಕೊಳ್ಬೇಕು. ಏನು ಮಾಡಬೇಕು ಅಂದರೆ ಟೆಕ್ಸ್ಟ್ ಮೇಲೆ ಗಮನ ಕೇಂದ್ರೀಕರಿಸಬೇಕು. Headline, sub heading, bold text, ಚಿತ್ರಗಳು, ಹೀಗೆ ವಿವಿಧ ಸಂಗತಿಗಳ ಬಗ್ಗೆ ಮೊದಲು ಗಮನ ಹರಿಸಬೇಕು. ಇದು ಓದಿನ ಕಡೆಗೆ ನಮ್ಮನ್ನು ಸಾಕಷ್ಟು ಆಸಕ್ತಿದಾಯಕವಾಗಿ ಮಾಡುತ್ತೆ. ನೆಕ್ಸ್ಟ್ ಪಾಯಿಂಟ್ ಬಂದರೆ ಪ್ರಶ್ನೆಗಳನ್ನು ಕೇಳಿ. ಓದುತ್ತಾ ಹೋಗುತ್ತಿದ್ದಂತೆಯೇ ಆ ಪಠ್ಯದ ಬಗ್ಗೆ ನಿಮ್ಮಲ್ಲಿ ಪ್ರಶ್ನೆಗಳನ್ನು ಕೇಳಿಕೊಳ್ಳಿ. ಇಲ್ಲಿ ಯಾವುದು ಪ್ರಮುಖ ವಿಷಯ, ಆ ವಿಷಯ ಯಾಕೆ ಮಹತ್ವದ್ದು, ನೀವು ಈಗಾಗಲೇ ತಿಳಿದಿರುವಂತಹ ಸಂಗತಿಗೆ ಇದು ಹೇಗೆ ಸಂಬಂಧಿಸಿದೆ, ಹೀಗೆ ವಿವಿಧ ಪ್ರಶ್ನೆಗಳನ್ನು ಕೇಳುವುದು ನೆನಪಿನ ಶಕ್ತಿ ವೃದ್ಧಿಸಲಿಕ್ಕೆ ಸಹಾಯ ಆಗುತ್ತೆ. ನೆಕ್ಸ್ಟ್ ಪಾಯಿಂಟು, ಓದಿದ ಬಳಿಕ ಬರೆಯಿರಿ. ಇದು ಮೋಸ್ಟ್ ಇಂಪಾರ್ಟೆಂಟು. ನೀವು ಓದಿದ ಸಂಗತಿ ಬೇರೆಯವರಿಗೆ ವಿವರಿಸುವ ರೀತಿ ಕಲ್ಪಿಸಿಕೊಳ್ಳಿ. ಇದು ಪ್ರಮುಖ ವಿಷಯಗಳನ್ನು ಗುರುತಿಸಲು, ಸರಳವಾಗಿ ವಿವರಿಸಲು, ಪರಿಕಲ್ಪನೆಯನ್ನು ಅರ್ಥೈಸಲು ಸಹಕಾರಿ. ನೀವು ಓದಿದ್ದನ್ನು ನಿಮ್ಮ ವಾಕ್ಯದಲ್ಲಿ ಬರೆದಿಟ್ಕೊಳ್ಳಿ. ಇದು ನಿಮ್ಮ ನೆನಪಿನ ಶಕ್ತಿಯ ಮಟ್ಟವನ್ನು ಗುರುತಿಸಲು ತುಂಬ ಅಂದರೆ ತುಂಬಾ ಸಹಾಯಕಾರಿಯಾಗಿದೆ. ಈಗ ನೆಕ್ಸ್ಟ್ ಪಾಯಿಂಟ್, ಮೈಂಡ್ ಮ್ಯಾಪಿಂಗ್. ನೀವು ಓದಿದಂತಹ ಸಂಗತಿಗಳನ್ನು ದೃಶ್ಯದ ರೂಪದಲ್ಲಿ ಕಣ್ಣ ಮುಂದೆ ತನ್ನಿ. ಟೆಕ್ಸ್ಟ್ ರೂಪದಲ್ಲಿ, ಚಿತ್ರಗಳ ರೂಪದಲ್ಲಿ ಅಥವಾ ವಿವಿಧ ಸಂಗತಿಗಳ ನಡುವೆ ಸಂಬಂಧ ಕಲ್ಪಿಸುವ ಮೂಲಕ ನೀವು ಓದಿದಂತಹ ವಿಷಯಗಳನ್ನು ಪರಿಣಾಮಕಾರಿಯಾಗಿ ನೆನಪಿಟ್ಕೊಳ್ಬಹುದು. ಇದು ಕೂಡ ಇಂಪಾರ್ಟೆಂಟ್ ಪಾಯಿಂಟು ಸ್ನೇಹಿತರೆ. ಎಲ್ಲವೂ ಇದರಲ್ಲಿ ಇಂಪಾರ್ಟೆಂಟೇ ಇದೆ. ಸೊ ಇವುಗಳನ್ನು ನೀವು ಅಳವಡಿಕೆ ಮಾಡ್ಕೊಳ್ಬೇಕು ಅಷ್ಟೇ. ಓಕೆ, ನೆಕ್ಸ್ಟ್ ಪಾಯಿಂಟ್ ಬಂದರೆ ನೋಟ್ ಬರೆಯುವಂತಹ ವಿಧಾನ. ಹೌದು, ಸಂಕ್ಷಿಪ್ತ ನೋಟ್ಸ್, ಸಾರಾಂಶ, ಹೀಗೆ ಮೂರು ವಿಧದಲ್ಲಿ ನಿಮ್ಮ ನೋಟ್ಸ್ ಮಾಡಿಕೊಳ್ಳಿ.
ಓದುವಾಗ ಪ್ರಮುಖ ಪಾಯಿಂಟ್ ಹಾಗೂ ಸಣ್ಣ ನೋಟ್ಸ್ ಬರೆದಿಟ್ಕೊಳ್ಳಿ. ಬಳಿಕ ಈ ವಿಭಾಗದ ಕೆಳಗೆ ನೀವು ಓದಿದಂತಹ ವಿಷಯಗಳನ್ನು ನಿಮ್ಮ ವಾಕ್ಯದಲ್ಲಿ ಬರೆದಿಟ್ಕೊಳ್ಳಿ. ಇದನ್ನು ಪರಿಶೀಲನೆ ಮಾಡಿ. ಇದರಲ್ಲಿ ಹೇಗೆ ಅಂದರೆ ಸಂಕ್ಷಿಪ್ತ ಶಾರ್ಟ್ ನೋಟ್ಸು ಮತ್ತು ಲಾಂಗ್ ನೋಟ್ಸ್ ಅಂದರೆ ಸಾರಾಂಶವನ್ನು ಬರ್ತಕ್ಕಂಥದ್ದು. ನೆಕ್ಸ್ಟ್ ಬಂದರೆ ಪ್ರಾಸ, ಸಂಕ್ಷಿಪ್ತ ಪದ ಅಂತ. ನಿಮಗೆ ಉತ್ತಮವಾಗುವಂತಹ ರೀತಿಯಲ್ಲಿ ಸರಳವಾದ ಪ್ರಾಸ ಅಂದರೆ ರೈಮ್ಸ್ ರೀತಿಯು ನೆನಪಿಟ್ಕೊಳ್ಬಹುದು ಅಥವಾ ಸಂಕ್ಷಿಪ್ತವಾಗಿ ಪದಗಳನ್ನು ಬರೆದು ನೆನಪಿನಲ್ಲಿ ಉಳಿಸ್ಕೊಳ್ಬಹುದು. ನೀವು ಓದದೇ ಇರುವಂತಹ ಸಮಯದಲ್ಲಿ ಕೆಲಸ ಮಾಡುತ್ತಿರುವಾಗ ಇದನ್ನು ಪುನರ್ಮನನ ಮಾಡಿಕೊಳ್ಬಹುದು. ಇದು ಕೂಡ ತುಂಬ ಪ್ರಯೋಜನ. ನೆಕ್ಸ್ಟ್ ಪಾಯಿಂಟು, ಆಗಾಗ ರಿವಿಷನ್. ಕಡೆಯ ಕ್ಷಣದಲ್ಲಿ ಓದಲು ಯಾವುದನ್ನು ಇಡಬೇಡಿ, ಆಗಾಗ ಪುನರ್ಮನನ ಮಾಡಿಕೊಳ್ಳಿ. ಅಂದರೆ ಒಂದು ದಿನ ನಂತರ, ವಾರದ ನಂತರ, ತಿಂಗಳ ನಂತರ ಹೀಗೆ ರಿವಿಷನ್ಗೆ ಟೈಮ್ ಇಟ್ಕೊಳ್ಳಿ. ಇವೆಲ್ಲ ನಿಮ್ಮ ನೆನಪಿನ ಶಕ್ತಿಯನ್ನು ವೃದ್ಧಿಸಲಿಕ್ಕೆ ಸಹಾಯ ಮಾಡುತ್ತೆ. ನೆಕ್ಸ್ಟ್ ಪಾಯಿಂಟು, ಮತ್ತೊಬ್ಬರಿಗೆ ಕಲಿಸಿ. ನೀವು ಓದಿದಂತಹ ಸಂಗತಿಯನ್ನು ಮತ್ತೊಬ್ಬರಿಗೆ ಕಲಿಸಿಕೊಡಿ. ಫ್ರೆಂಡ್ಸ್ ಅಥವಾ ಸಹಪಾಠಿಯೊಂದಿಗೆ ಸೇರಿಕೊಳ್ಳಿ, ಅವರಿಗೆ ಪರಿಕಲ್ಪನೆಯನ್ನು ವಿವರಿಸಿ. ಇದು ನಿಮ್ಮ ನೆನಪಿನ ಶಕ್ತಿಯನ್ನು ವೃದ್ಧಿಸುವುದರ ಜೊತೆ ಜೊತೆಗೆ ಓದಿದಂತಹ ಸಂಗತಿಯನ್ನು ಇನ್ನಷ್ಟು ಆಳವಾಗಿ ಅರ್ಥ ಮಾಡಿಕೊಳ್ಳಲಿಕ್ಕೆ ತುಂಬಾ ಸಹಾಯಕವಾಗಿರುತ್ತೆ. ಸೊ ಯಶಸ್ವಿ ಸಾಧಕರಿಂದ ವಿದ್ಯಾರ್ಥಿಗಳು ಕಲಿಯಬೇಕಾದಂತಹ ಅಭ್ಯಾಸಗಳು ಇವಾಗಿರುತ್ತೆ. ಸೊ ಈ ಎಲ್ಲ ಅಂಶಗಳನ್ನು ನಿಮ್ಮ ಒಂದು ದೈನಂದಿನ ಚಟುವಟಿಕೆಯಲ್ಲಿ ತೊಡಗಿಸಿಕೊಂಡು ನೀವು ಓದಲಿಕ್ಕೆ ತುಂಬಾ ಸಹಾಯ ಆಗುತ್ತೆ. ಸೊ ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ಉಪಯುಕ್ತ ಮಾಹಿತಿಯೊಂದಿಗೆ ಮತ್ತೆ ಸಿಗ್ತೀನಿ. Thank you.